ತಾನು ಮಾಡಿದ್ದು ಉತ್ತಮ, ಮಗ ಮಾಡಿದ್ದು ಮಧ್ಯಮ, ಆಳು ಮಾಡಿದ್ದು ಹಾಳು. ಈ ಗಾದೆ ಜನರ ವಿವಿಧ ಸ್ವಭಾವಗಳನ್ನ ತೋರಿಸ್ತಾ ಇದೆ. ಇದರಲ್ಲಿ ಮೂರು ವ್ಯಕ್ತಿಗಳನ್ನ ಪರಿಗಣಿಸಲಾಗಿದೆ. ಒಂದು ತಾನು, ಇನ್ನೊಂದು ಮಗ, ಮತ್ತೊಂದು ಆಳು. ತಾನು ಮಾಡಿದ್ದು ಉತ್ತಮ. ಯಾವುದೇ ಕೆಲಸ ಮಾಡಿದರೂ ತಾನು ಮಾಡಿದ್ದು ಸರ್ವೋತ್ತಮ ಅಂತ ಪರಿಗಣಿಸೋ ಸ್ವಭಾವ ಬಹಳ ಜನರಲ್ಲಿರುತ್ತೆ. ಇದು ಸ್ವಲ್ಪ ಮಟ್ಟಿಗೆ ಸರಿನೂ ಹೌದು. ಯಾಕೆಂದರೆ ನಮಗೆ ನಮ್ಮ ಮೇಲಿರೋಷ್ಟು ನಂಬಿಕೆ ಬೇರೆಯವ್ರ ಮೇಲಿರೋದಿಲ್ಲ ಅಲ್ವಾ? ಇನ್ನು ಮಗ ಮಾಡಿದ್ದು ಮಧ್ಯಮ. ತಾನು ಮಾಡಿದಷ್ಟು ಉತ್ತಮವಾಗಿ ಮಗ ಆ ಕೆಲಸವನ್ನು ಮಾಡಲಾರ ಅನ್ನೋ ಅಭಿಪ್ರಾಯ ಎಲ್ರಿಗೂ ಸಾಮಾನ್ಯವಾಗಿರುತ್ತೆ. ಮಗ ತನ್ನ ಸಮಾನ ಆಗಲಾರ ಅನ್ನೋ ಅಹಂ ಕೂಡ ಕೆಲವರಿಗೆ ಇರುತ್ತೆ. ಹೀಗಾಗಿ ಮಗ ಮಾಡಿದ್ದು ಮಧ್ಯಮ ಅಂತಲೇ ಅನಿಸುತ್ತೆ. ಇನ್ನು ಆಳು ಮಾಡಿದ್ದು ಹಾಳು ಅಂದರೆ ಮೊದಲೇ ಆಳು ಅವನು ಮಾಡಿದ ಕೆಲಸವನ್ನು ಯಜಮಾನ ಹೇಗೆ ತಾನೇ ಒಪ್ಕೋತಾನೆ? ಕೆಲಸ ಮಾಡುವವರು ಕೂಡ ತಮ್ಮ ಕೆಲಸಕ್ಕೆ ಕೊಡುವಷ್ಟು ಶ್ರದ್ಧೆಯನ್ನು ಬೇರೆಯವ್ರ ಕೆಲಸಕ್ಕೆ ಕೊಡೋದಿಲ್ಲ. ಕೆಲವರು ಅವನು ಆಳಾಗಿದ್ದಾನೆ ಅನ್ನೋ ಕಾರಣಕ್ಕೆ ಅವರ ಕೆಲಸದಲ್ಲಿ ತಪ್ಪು ಹುಡುಕ್ತಾರೆ. ಹೀಗಾಗಿ ಆಳು ಮಾಡಿದ್ದು ಹಾಳು ಅನ್ನೋದು ರೂಢಿಯಲ್ಲಿ ಬಂದಿದೆ. ಈ ಗಾದೆ ಅರ್ಥ ಏನು ಅಂದರೆ, ಬಹುಮಂದಿ ತಮ್ಮ ಕೈಯಲ್ಲಿ ಮಾಡಿದ ಕಾರ್ಯವನ್ನು ಅತ್ಯುತ್ತಮ ಅಂತ ಭಾವಿಸ್ತಾರೆ. ಆದರೆ ಇತರರ ಸಾಧನೆಗೆ ತಕ್ಕ ಮಟ್ಟಿನ ಮಾನ್ಯತೆ ಕೊಡೋದಿಲ್ಲ. ಇದು ಮಾನವನ ಸ್ವಭಾವದ ಒಂದಿಷ್ಟು ಅಹಂಕಾರ ಹಾಗೂ ತಾರತಮ್ಯವನ್ನು ಪ್ರತಿಬಿಂಬಿಸುತ್ತೆ. ಇನ್ನೊಂದು ರೀತಿನೂ ಅರ್ಥೈಸಬಹುದು. ನಾವು ನಮ್ಮ ಮೇಲೆ ಮಾತ್ರ 100ಕ್ಕೆ 100 ಭರವಸೆ ಇಟ್ಕೋತೀವಿ. ನಮ್ಮನ್ನು ಬಿಟ್ಟು ಉಳಿದವರ ಮೇಲೆ ನಮ್ಮ ಭರವಸೆ ಸಂಬಂಧಕ್ಕೆ ತಕ್ಕಂತೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಗಾದೆ ಪ್ರಸ್ತುತವಾಗಿದೆ.